ಕೋರ್ತೀನಿ. ಸ್ನೇಹಿತರೆ, ಇಂದು ನಿಮ್ಮ SSLCಗಾಗಿ SA 1 ಪರೀಕ್ಷೆ ನಡೀತಾ ಇದೆ. ವಿಜ್ಞಾನ ವಿಷಯದ ಪರೀಕ್ಷೆ ಬಂದು ಬಿಟ್ಟು 28/9ಕ್ಕೆ ನಡೀತಾ ಇದೆ. ಈ 28/9ಕ್ಕೆ ನಡೀತಕ್ಕಂಥ SSLCಯ ವಿಜ್ಞಾನದಲ್ಲಿ SA 1 ಒಂದು ಬೋರ್ಡ್ನ ಪರೀಕ್ಷೆಗಾಗಿ ಒಂದು ಕ್ವಶನ್ ಪೇಪರನ್ನು ನಿಮಗೆ ಕೊಡ್ತೀನಿ. ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಆನ್ಸರ್ ಸಹಿತ ನಾನು ಪ್ರಿಪೇರ್ ಮಾಡ್ತಿದ್ದೀನಿ, ಅದನ್ನು ಕೂಡ ನಿಮಗೆ ಶಾರ್ಟ್ಲಿಯಾಗಿ ಹಾಕ್ತೀನಿ. ಸೊ ಇಲ್ಲಿಯವರೆಗೆ ನಾನು ನಿಮ್ಮ SA 1 ಪರೀಕ್ಷೆಗಾಗಿ ಕನ್ನಡದಲ್ಲಿ ಕ್ವಶನ್ ಪೇಪರ್ ಹಾಕಿದ್ದೀನಿ, ಹಿಂದಿ ಹಾಕಿದ್ದೀನಿ, ಇಂಗ್ಲೀಷ್ ಹಾಕಿದ್ದೀನಿ. ಸೊ ಜೊತೆಗೆ ಇವತ್ತು SS ಕೂಡ ಹಾಕಿದ್ದೀನಿ. ಸೊ ಇವತ್ತು ಸೈನ್ಸ್ ಇದೆ, ಇನ್ನು ಮ್ಯಾಥ್ಸು ಕೂಡ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿದರೆ ಸೊ ಖಂಡಿತವಾಗಿ ಆಗ್ತದೆ. ಸೊ ಎಲ್ಲ ವಿಷಯದ ವಿಡಿಯೋಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ದಯಮಾಡಿ ನೋಡಿ, ಸ್ಟಡಿ ಮಾಡಿ, ಚೆನ್ನಾಗಿ ಹೆಚ್ಚು ಅಂಕಗಳನ್ನು ಗಳಿಸಿ. ಫಸ್ಟ್ ಪೇಜಲ್ಲಿ ನೋಡೋಣ, ಭೌತ ವಿಜ್ಞಾನದಲ್ಲಿರ್ತಕ್ಕಂಥ ಮೊದಲ ಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಮೂರಿದಾವೆ, ತಲಾ ಒಂದಕ್ಕೆ ಒಂದಂಕ, ಒಟ್ಟು ಮೂರಂಕ. ಮೊದಲ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸಲು ಬಳಸುವ ಸಾಧನ. A voltameter, B ammeter, C galvanometer, D rheostat. ಎರಡನೇ ಪ್ರಶ್ನೆ, ವಿದ್ಯುತ್ ವಿಭವಾಂತರದ ಅಂತಾರಾಷ್ಟ್ರೀಯ ಏಕಮಾನ. A ampere, B coulomb, C ohm, D volt. ಪ್ರಶ್ನೆ 3, ವಿದ್ಯುತ್ ಪ್ರವಾಹಿಸುತ್ತಿರುವ ನೇರ ವಾಹಕದ ಸುತ್ತಲೂ ಇರುವ ಕಾಂತಕ್ಷೇತ್ರದ ದಿಕ್ಕನ್ನು ನಿರ್ಧರಿಸಲು ಸಹಾಯಕವಾಗುವ ನಿಯಮ. ಎ ಫ್ಲೆಮಿಂಗನ ಬಲಗೈ ನಿಯಮ, ಬಿ ಫ್ಲೆಮಿಂಗನ ಎಡಗೈ ನಿಯಮ, ಸಿ ಕಾಂತಧ್ರುವಗಳ ನಿಯಮ, ಡಿ ಬಲಗೈ ಹೆಬ್ಬೆರಳಿನ ನಿಯಮ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ಎರಡು ಇರ್ತವೆ ಫಿಸಿಕ್ಸ್ ಸೆಕ್ಷನ್ನಲ್ಲಿ. ನಾಲ್ಕನೇ ಪ್ರಶ್ನೆ, ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರ ಬರಲಿಕ್ಕೆ ಕೇಳಿದ್ದಾರೆ. ಸೊ ಜೊತೆಗೆ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಏಕೆ ಅಂತ ಕೊಟ್ಟಿದ್ದಾರೆ. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ ನೋಡೋದಾದ್ರೆ, ಎಸ್ ಪ್ರಶ್ನೆ 6, 12 ವೋಲ್ಟ್ ವಿಭವಾಂತರ ಹೊಂದಿರುವ ಎರಡು ಬಿಂದುಗಳ ನಡುವೆ 2 ಕೂಲಾಂ ಆವೇಶಗಳು ಚಲಿಸಿದಾಗ ಆಗೋ ಕೆಲಸ ಎಷ್ಟು? ಏಳನೇ ಪ್ರಶ್ನೆ, ಕಾರಣ ಕೊಡಿರಿ. ಒಂದನೇದಿದೆ, ವಿದ್ಯುತ್ ದೀಪಗಳ ತಂತುಗಳಲ್ಲಿ ಟಂಗ್ಸ್ಟನ್ ಅನ್ನು ಹೆಚ್ಚಾಗಿ ಬಳಸ್ತಾರೆ ಏಕೆ? ಬಿದಲ್ಲಿ ವಿದ್ಯುತ್ ಟೋಸ್ಟಾರ್ ಮತ್ತು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆಯ ಸುರುಳಿಗಳನ್ನು ಶುದ್ಧ ಲೋಹದ ಬದಲಾಗಿ ಮಿಶ್ರ ಲೋಹಗಳಿಂದ ತಯಾರಿಸ್ತಾರೆ ಏಕೆ ಅಂತ ಕೊಟ್ಟಿದ್ದಾರೆ. ಎಂಟನೇ ಪ್ರಶ್ನೆ, ಯಾವಾಗ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗ್ತದೆ ಅಥವಾ ಈ ವಿದ್ಯುತ್ ಮಂಡಲಗಳಲ್ಲಿ ಮತ್ತು ಉಪಕರಣಗಳಲ್ಲಿ ಸಾಮಾನ್ಯವಾಗಿ ಬಳಸೋ ಸುರಕ್ಷತಾ ಕ್ರಮಗಳನ್ನು ಹೆಸರಿಸ್ರಿ. ಇನ್ನು 3 ಮಾರ್ಕ್ಸ್ ಕ್ವಶನ್ಸ್ಗೆ ನೋಡೋದಾದ್ರೆ, ಒಂದು ವಾಹಕದ ರೋಧ ಅಂದರೆ ಏನು ಮತ್ತು ವಾಹಕದ ರೋಧ ಅವಲಂಬಿಸಿರೋ ಅಂಶಗಳನ್ನು ತಿಳಿಸ್ರಿ. 10ನೇ ಪ್ರಶ್ನೆ, ಓಮ್ನ ನಿಯಮವನ್ನು ನಿರೂಪಿಸ್ರಿ. ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸೋ ಬದಲು ಸಮಾಂತರವಾಗಿ ಜೋಡಿಸೋದ್ರಿಂದ ಆಗೋ ಪ್ರಯೋಜನಗಳು ಏನು? ಅಥವಾ ಈ ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸ್ರಿ. ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮ ಆಧರಿಸಿದ ಸಾಧನಗಳನ್ನು ಹೆಸರಿಸ್ರಿ. 11ನೇ ಪ್ರಶ್ನೆ, ಭೂ ಸಂಪರ್ಕ ತಂತಿಯ ಕಾರ್ಯವೇನು? ಈ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಭೂ ಸಂಪರ್ಕಗೊಳಿಸೋದು ಅಗತ್ಯವಾಗಿದೆ ಏಕೆ? ಅಥವಾ ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ಈ ದಿಕ್ಸೂಚಿಗಳನ್ನು ಉಪಯೋಗಿಸಿ ನೀವು ಹೇಗೆ ಗುರುತಿಸ್ತೀರಿ ಅಂತಕ್ಕಂಥ ಪ್ರಶ್ನೆಯನ್ನು ಸಹಿತ ಏನು ಮಾಡಿದ್ದಾರೆ, ಕೇಳಿದ್ದಾರೆ. ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು. ಇನ್ನು 4 ಅಂಕದ ಪ್ರಶ್ನೆಗಳಲ್ಲಿ ಕೇಳಿದ್ದಾರೆ. 12ನೇ ಪ್ರಶ್ನೆಯಲ್ಲಿ ಎದಲ್ಲಿ 4 ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ 100 ಜೂಲ್ ಉಷ್ಣಶಕ್ತಿ ಉತ್ಪತ್ತಿಯಾದರೆ ರೋಧಕ ಸೆಳೆಯುವ ವಿದ್ಯುತ್ ಪ್ರವಾಹ ಎಷ್ಟು? ಬಿ, ಈ ವಿದ್ಯುತ್ ವಿಭವಾಂತರ ಅಂದರೆ ಏನು ಮತ್ತು ವಿಭವಾಂತರ ಅಳೆಯಲು ಬಳಸೋ ಉಪಕರಣ ಯಾವುದು? ಈ ಉಪಕರಣವನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸ್ತಾರೆ? ಅಥವಾ 220 ವೋಲ್ಟ್ ಜನರೇಟರ್ಗೆ ಒಂದು ಬಲ್ಬನ್ನು ಸಂಪರ್ಕಿಸಲಾಗಿದೆ. ಆ ಬಲ್ಬ್ನಲ್ಲಿ 2 ಆಂಪಿಯರ್ ವಿದ್ಯುತ್ ಪ್ರವಾಹ ಪ್ರವಹಿಸ್ತದೆ. ಆ ಬಲ್ಬ್ನ ಸಾಮರ್ಥ್ಯ ಮತ್ತು ರೋಧವನ್ನು ಕಂಡುಹಿಡಿಯಿರಿ. ಬಿ, ವಿದ್ಯುತ್ ಪ್ರವಾಹ ಅಂದರೆ ಏನು? ಈ ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸೋ ಉಪಕರಣ ಯಾವುದು? ಈ ಉಪಕರಣವನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸಬೇಕು? ಇನ್ನು ಲಾಸ್ಟ್ ಕ್ವಶನ್ ಇದೆ 4 ಮಾರ್ಕ್ಸಲ್ಲಿ, ಕಾಂತೀಯ ಬಲರೇಖೆಗಳ ಲಕ್ಷಣಗಳನ್ನು ಪಟ್ಟಿ ಮಾಡ್ರಿ. ಬಿ, ಸೊಲೆನೈಡ್ ಅಂದರೆ ಏನು? ಈ ವಿದ್ಯುತ್ ಪ್ರವಹಿಸ್ತಕ್ಕಂಥ ಸೊಲೆನೈಡ್ನ ಸುತ್ತಲೂ ಉಂಟಾಗೋ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಇನ್ನು ರಸಾಯನಶಾಸ್ತ್ರದಲ್ಲಿ ಹೋಗೋಣ. ವೆರಿ ಈಸಿಯಾಗಿರ್ತಕ್ಕಂಥ ಕ್ವಶನ್ಸ್. ಇಲ್ಲಿನೂ ಕೂಡ 3 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದಾವೆ. 14ನೇ ಪ್ರಶ್ನೆ, ZnO plus C it's gives to Zn plus CO. ಇಲ್ಲಿ ಅಪಕರ್ಷಣ ಹೊಂದಿದ ವಸ್ತು ಕೇಳಿದ್ದಾರೆ. ಇನ್ನು ಇದರಲ್ಲಿ ಯಾವುದು ಬಹಿರುಷ್ಣಕ ಕ್ರಿಯೆ ಅಲ್ಲ ಅಂತ ಕೇಳಿದ್ದಾರೆ. ಎ ನೈಸರ್ಗಿಕ ಅನಿಲದ ದಹನ, ಬಿ ಉಸಿರಾಟದ ಕ್ರಿಯೆ, ಸಿ ನೀರಿನ ವಿದ್ಯುತ್ ವಿಭಜನೆ, ಡಿ ಇದೆ ವಿಘಟನೆಯಿಂದ ಕಾಂಪೋಸ್ಟ್ನ ಉಂಟಾಗುವಿಕೆ ಅಂತ ಕೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ಇರ್ತಕ್ಕಂಥದ್ದು ಸ್ನೇಹಿತರೆ 16ರಲ್ಲಿ ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣದ ಚಿಕಿತ್ಸೆಗೆ ಬಳಸ್ತೀವಿ ಅಂತ ಕೇಳಿದ್ದಾರೆ. ಎ ಜೀವನಿರೋಧಕ, ಬಿ ನೋವು ನಿವಾರಕ, ಸಿ ಆಮ್ಲಶಾಮಕ, ಡಿ ನಂಜು ನಿವಾರಕ ಅಂತ ಕೇಳಿದ್ದಾರೆ. ಸೊ ಅದನ್ನು ಕೂಡ ತಾವೇನು ಮಾಡ್ಬೋದಪ್ಪ ಅಂತಂದರೆ ಬಳಸ್ಬೋದು ಅಂತಕ್ಕಂಥದ್ದು ಕೇಳಿದ್ದಾರೆ. ಸೊ ಅದನ್ನು ಚೆನ್ನಾಗಿರ್ತಕ್ಕಂಥ ಉತ್ತರಗಳನ್ನು ತಾವೇನು ಮಾಡಬೇಕು, ಕೊಡಬೇಕು. ಇನ್ನು ಮುಂದೆ ಇರ್ತಕ್ಕಂಥದ್ದು ಒಂದಂಕದ ಪ್ರಶ್ನೆಗಳಿದ್ದಾವೆ. ಸೊ ಈ ಒಂದಂಕದ ಪ್ರಶ್ನೆಗಳಲ್ಲಿರ್ತಕ್ಕಂಥದ್ದು ಯಾವುದಿದೆಪ್ಪ ಅಂತಂದರೆ ಫಸ್ಟ್ ಕ್ವಶನ್ ಇರ್ತಕ್ಕಂಥದ್ದು ಎಸ್, ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲವನ್ನು ಏಕೆ ಹಾಯಿಸ್ತಾರೆ ಅಂತ ಕೇಳಿದ್ದಾರೆ. ಅಥವಾ ಈ ತುರಿಕೆ ಗಿಡದ ಎಲೆಗಳ ಚುಚ್ಚೋ ಕೂದಲುಗಳಲ್ಲಿರುವ ಆಮ್ಲವನ್ನು ಹೆಸರಿಸ್ರಿ ಅಂತ ಕೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ಇರ್ತಕ್ಕಂಥದ್ದು ಏನಿತ್ತಪ್ಪ ಅಂತಂದ್ರೆ ಎಸ್, ನೀರಿನ ಗಡಸುತನವನ್ನು ನಿವಾರಿಸಲಿಕ್ಕೆ ಈ ಬಳಸೋ ಲವಣ ಯಾವುದು ಅಂತ ಕೇಳಿದ್ದಾರೆ. ಸೊ ಅದನ್ನು ಕೂಡ ಏನಾಗಿತ್ತಪ್ಪ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆಗಳೇ ಆಗಿತ್ತು. ಇದನ್ನು ಕೂಡ ತಾವೇನು ಮಾಡ್ಬೋದಪ್ಪ ಅಂತಂದರೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಕೊಡಬೇಕು, ಇಂಪಾರ್ಟೆಂಟೇ ಇತ್ತು. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ಗಳಲ್ಲಿ ಸೀಸದ ನೈಟ್ರೇಟನ್ನು ಕಾಯಿಸಿದಾಗ ಈ ಬಿಡುಗಡೆ ಆಗ್ತಕ್ಕಂಥ ಕಂದು ಬಣ್ಣದ ಧೂಮವನ್ನು ಹೆಸರಿಸ್ರಿ, ಈ ಕ್ರಿಯೆಯ ರಾಸಾಯನಿಕ ಸಮೀಕರಣವನ್ನು ಬರೀರಿ ಅಂತ ಕೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಅರಳಿದ ಸುಣ್ಣ ಉಂಟಾಗ್ತದೆ. ಈ ರಾಸಾಯನಿಕ ಕ್ರಿಯೆಯ ವಿಧ ಯಾವುದು? ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೀರಿ. ಇನ್ನು 21, ಪ್ರಕ್ಷೇಪಣ ಕ್ರಿಯೆ ಅಂದ್ರೆ ಏನು? ಉದಾಹರಣೆ ಕೊಡಿ. 22, ಅಡುಗೆ ಸೋಡಾದ ರಾಸಾಯನಿಕ ಅನುಸೂತ್ರ ಬರೆದು ಅದರ ಎರಡು ಉಪಯೋಗಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಇನ್ನು 3 ಮಾರ್ಕ್ಸ್ನಲ್ಲಿ 23ನೇ ಪ್ರಶ್ನೆ, ಈ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರಿನ ತೋರಿಸೋ ಚಿತ್ರವನ್ನು ಬರೆದು ಅದರಲ್ಲಿ ನಿರ್ಗಮನ ನಾಳ ಮತ್ತು ಹೈಡ್ರೋಜನ್ ಅನಿಲ ತುಂಬಿರೋ ಗುಳ್ಳೆಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಕೋಷ್ಟಕ ನೋಡಿ, pH ಮೌಲ್ಯಗಳಿದ್ದಾವೆ. ಇದು 5 ಇದೆ, ಓಕೆ, ಎಫ್ದು 13 ಇದೆ, ಜಿದು 9 ಇದೆ, ಎಚ್ದು 2 ಇದೆ. ಇದರಲ್ಲಿ ಎ ಕೇಳಿದ್ದಾರೆ, ಆಮ್ಲೀಯ ದ್ರಾವಣಗಳು ಯಾವ್ಯಾವು? ಬಿ ಪ್ರಬಲ ಪ್ರತ್ಯಾಮ್ಲ ಮತ್ತು ದುರ್ಬಲ ಆಮ್ಲ ಯಾವುದು? ಸಿ ಪ್ರತ್ಯಾಮ್ಲೀಯ ದ್ರಾವಣಗಳನ್ನು ಹೆಸರಿಸಲಿಕ್ಕೆ ಕೇಳಿದ್ದಾರೆ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ಇದೆ, ಏಕಕಾಲದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಈ ಬ್ರೈನ್ ದ್ರಾವಣ ಮತ್ತು ಆ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಅದ್ದಿದ್ದಾರೆ. ಈ ಲಿಟ್ಮಸ್ ಕಾಗದದಲ್ಲಿ ನೀವು ಗಮನಿಸ್ತಕ್ಕಂಥ ಬದಲಾವಣೆಗಳು ಏನು ಅಂತ ಕೇಳಿದ್ದಾರೆ. ನಿಮ್ಮ ಉತ್ತರವನ್ನು ಕಾರಣದೊಂದಿಗೆ ಪುಷ್ಟೀಕರಿಸಿ ಅಂತಲೂ ಕೂಡ ಕೊಟ್ಟಿದ್ದಾರೆ. ಇನ್ನು ಸಮೀಕರಣಗಳಿದ್ದಾವೆ, ಈ ಸಮೀಕರಣಗಳನ್ನು ಬರಿಬೇಕು ಮತ್ತು ಅದು ಯಾವ ರಾಸಾಯನಿಕ ಕ್ರಿಯೆ ವಿಧ ಅಂತ ಗುರುತಿಸಬೇಕು. KBr plus BaCl2 it gives KCl plus BaBr2, Mg plus HCl it gives MgCl2 plus H2, H2 plus Cl2 it gives HCl ಅಂತ ಕೊಟ್ಟಿದ್ದಾರೆ. ಇನ್ನು ಲಾಸ್ಟ್ 4 ಮಾರ್ಕ್ಸ್ ಕ್ವಶನ್ಸಲ್ಲಿ ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ ಬರಿಬೇಕು, ಗ್ರಾಫೈಟ್ ದಂಡ ಮತ್ತು ಕ್ಯಾಥೋಡನ್ನು ಗುರುತಿಸ್ತಕ್ಕಂಥದ್ದು. ಬಿ ಈ ತಾಮ್ರದ ಸಲ್ಫೈಡ್ ದ್ರಾವಣವನ್ನು ಹೊಂದಿರತಕ್ಕಂಥ ಒಂದು ಪ್ರಣಾಳಕ್ಕೆ ಕಬ್ಬಿಣದ ಮೊಳೆಯನ್ನು ಹಾಕಿದರೆ ಈ ಕಬ್ಬಿಣದ ಮೊಳೆ ಕ್ರಮೇಣವಾಗಿ ಕಂದು ಬಣ್ಣಕ್ಕೆ ಏಕೆ ತಿರುಗ್ತದೆ ಅಂತ ಕೇಳಿದ್ದಾರೆ. ಜೀವವಿಜ್ಞಾನದಲ್ಲಿರ್ತಕ್ಕಂಥ ಪ್ರಶ್ನೆ, ತುರ್ತು ಪರಿಸ್ಥಿತಿಯ ಹಾರ್ಮೋನು ಯಾವುದು ಮತ್ತು ಗಾಯವಾದ ಸಂದರ್ಭದಲ್ಲಿ ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುವ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇನ್ನು ಹೆಚ್ಚು ಸಂಕೀರ್ಣ ಸಸ್ಯಗಳಲ್ಲಿ ಕಂಡುಬರುವ ಸಾಗಾಣಿಕಾ ವ್ಯೂಹದ ಘಟಕಗಳು, ಸ್ನಾಯು ಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಯಾವ ಸಂದರ್ಭದಲ್ಲಿ ಉತ್ಪತ್ತಿ ಆಗ್ತದೆ, ಸಸ್ಯಗಳಲ್ಲಿ ಅಬಿಸಿಕ್ ಆಮ್ಲದ ಪಾತ್ರ ಏನು ಅಂತ ಕೇಳಿದ್ದಾರೆ. 2 ಮಾರ್ಕ್ಸಲ್ಲಿ ನೋಡೋದಾದರೆ ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟ ನಡುವಿನ ವ್ಯತ್ಯಾಸ. ಇನ್ನು ಕೆಲವು ಮಧುಮೇಹಿ ರೋಗಿಗಳಿಗೆ ಈ ಇನ್ಸುಲಿನ್ ಚುಚ್ಚುಮದ್ದನ್ನು ನೀಡೋ ಮೂಲಕ ಚಿಕಿತ್ಸೆಯನ್ನು ಏಕೆ ಕೊಡ್ತಾರೆ ಅಂತ ಕೇಳಿದ್ದಾರೆ. 3 ಮಾರ್ಕ್ಸಲ್ಲಿ ನೋಡೋದಾದರೆ ಈ ಮಾನವನ ಜೀರ್ಣಾಂಗವ್ಯೂಹದಲ್ಲಿ ಜಠರ ಮತ್ತು ಸಣ್ಣ ಕರಳಿನ ಪಾತ್ರ ಕೇಳಿದ್ದಾರೆ ಮತ್ತು ಸಸ್ಯಗಳು ಈ ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕ್ತಕ್ಕಂಥ ವಿಧಾನಗಳನ್ನು ಕೇಳಿದ್ದಾರೆ. ಇನ್ನು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಜರುಗ್ತಕ್ಕಂಥ ಘಟನೆ ಮತ್ತು ಅದರ ಉತ್ಪನ್ನಗಳು. ಇನ್ನು ದ್ವಿತೀಯ ಅನುವರ್ತನೆ, ಸ್ಪರ್ಶಾನುವರ್ತನೆ ಮತ್ತು ರಾಸಾಯನಿಕ ಅನುವರ್ತನೆಗಳ ಅರ್ಥಗಳನ್ನು ಕೇಳಿದ್ದಾರೆ. ಲಾಸ್ಟ್ ಮೆದುಳಿನ ಚಿತ್ರವನ್ನು ಬರೆದು ಅನುಮಸ್ತಿಷ್ಕ ಮತ್ತು ಹೈಪೋಥಲಾಸ್ಮಸ್ಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಲಾಸ್ಟ್ ನೆಫ್ರೋನ್ನ ರಚನೆ ಮತ್ತು ಕಾರ್ಯಗಳನ್ನು ವಿವರಿಸಿ ಈ ಸ್ತನಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಕ್ತವನ್ನು ಪ್ರತ್ಯೇಕಿಸೋದು ಅಗತ್ಯವಾಗಿದೆ ಏಕೆ ಅಂತ ಕೇಳಿದ್ದಾರೆ. ಇಷ್ಟು ನಾನು ನಿಮಗೆ ಏನು ಮಾಡಿದ್ದೀನಿ, ಒಂದು ಕ್ವಶನ್ ಪೇಪರನ್ನು ಸೈನ್ಸಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ ವಿಭಾಗದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇತ್ತು. ನನ್ನ ಆನ್ಸರ್ಸ್ಗಳನ್ನು ಸಹಿತ ಬೇಗನೆ.